ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ರುಚಿಯಾದ ಟೇಸ್ಟಿಯಾದ ಖಾರ ಖಾರವಾಗಿರುವಂಥ ರೆಸಿಪಿ ಬಂದು ನಾಟಿ ಕೋಳಿ ಬಸ್ಸಾರನ್ನು ಮಾಡ್ತಾಯಿದ್ದೀನಿ. ಇದನ್ನು ಯಾವ ರೀತಿ ಮಾಡಿದೆ ನಾನು, ಇದನ್ನು ಹೇಗೆಲ್ಲ ಮಾಡ್ಬೋದು ಮತ್ತು ವಯಸ್ಸಾದವರಿಂದ ಮಕ್ಕಳವರೆಗೂ ತುಂಬ ಇಷ್ಟಪಟ್ಟು ತಿನ್ನುವಂಥ ಸಾಂಬಾರು ಅಂತಲೇ ಹೇಳ್ಬೋದು. ನೋಡಿ, ಇದಕ್ಕೆ ಬೇಕಾಗುವಂಥ ಇಂಗ್ರೀಡಿಯೆಂಟ್ಸು ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಶುಂಠಿ ಸ್ವಲ್ಪ, ಮತ್ತು ಈರುಳ್ಳಿನ ಒಂದು 2ರಿಂದ 3 ತಗೊಂಡಿದ್ದೀನಿ. ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕೋಬೇಕು. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ತಗೊಂಡಿದ್ದೀನಿ. ಮತ್ತು ಚಕ್ಕೆ ಲವಂಗ ಸ್ವಲ್ಪ ಸ್ವಲ್ಪ ತಗೊಂಡಿದ್ದೀನಿ, ಜಾಸ್ತಿ ತಗೊಂಡಿಲ್ಲ. ಸ್ವಲ್ಪ ಒಂದು 4ರಿಂದ 5 ಕಾಳಷ್ಟು ಮೆಣಸನ್ನು ತಗೊಂಡಿದ್ದೀನಿ. ಇದಿಷ್ಟನ್ನು ಜಾರ್ಗೆ ಹಾಕೊಳ್ಳೋಣ. ಜೊತೆಗೆ ನೋಡಿ ಇಲ್ಲಿ ಶುಂಠಿ, ಬೆಳ್ಳುಳ್ಳಿಯ ಕಾಲು ಭಾಗದಷ್ಟು ನಾವು ಶುಂಠಿಯನ್ನು ತಗೋಬೇಕು. ಇಷ್ಟನ್ನು ಹಾಕೊಂಡು ಇದ್ರ ಜೊತೆಗೆ ಒಂದು ಚಿಕ್ಕ ಹೋಳಲ್ಲಿ ಕಾಯನ್ನು ತಗೊಂಡಿದ್ದೀನಿ. ಚಿಕ್ಕ ಹೋಳು ಬರುತ್ತೆ ನೋಡಿ ಕಾಯಿ ಚೆಚ್ಚಿದಾಗ, ಆ ಚಿಕ್ಕ ಹೋಳಲ್ಲಿ ಕಾಯಿ ಮತ್ತು ನಮಗೆ ಎಷ್ಟು ಸಾಂಬಾರು ಬೇಕಾಗುತ್ತೆ, ಎಷ್ಟು ಜನಕ್ಕೆ ಅನ್ನೋ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಇದು ಮನೆಯಲ್ಲೇ ಮಾಡಿರುವಂಥ ಮಟನ್ ಸಾಂಬಾರು ಪುಡಿ, ಚಿಕನ್ ಮಟನ್ಗೆಲ್ಲ ಯೂಸ್ ಮಾಡುವಂಥ ಸಾಂಬಾರು ಪುಡಿ. ಇದನ್ನು ಒಂದು 2 ಸ್ಪೂನು ಸ್ವಲ್ಪ ಹಾಕಿದ್ದೀನಿ. ಜೊತೆಗೆ ಕಡಲೆ ಹಾಕಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡು ಇದನ್ನು ಸ್ವಲ್ಪ ಎತ್ತಿಡ್ತಾ ಇದ್ದೀನಿ. ಇದು ಏನಕ್ಕೆ ಅಂತ ನಾನು ಹೇಳ್ತೀನಿ. ಇದನ್ನು ಸೈಡಲ್ಲಿ ಎತ್ತಿಟ್ಕೊಂಡು ಬಿಡೋಣ. ಈಗ ಬನ್ನಿ, ಈಗ ಒಂದು 1.25 ಕೆ ಜಿಯಷ್ಟು ನಾಟಿ ಕೋಳಿ ಚಿಕನ್ ಇದೆ. ಇದನ್ನು ಸ್ವಲ್ಪ ಆಯಿಲ್ ಹಾಕಿ ಈರುಳ್ಳಿ ಹಾಕ್ಬಿಟ್ಟು ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನದ ಪುಡಿ ಮತ್ತು ಉಪ್ಪನ್ನು, ರುಚಿಗೆ ತಕ್ಕಷ್ಟು ಉಪ್ಪು ಅದಕ್ಕೆ ಮಾಂಸಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ನೋಡಿ ಅಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಹುರ್ಕೋಬೇಕು. ನೋಡಿ, ಇದು ಚೆನ್ನಾಗಿ ಬೇಯಬೇಕು ಕೂಡ, ಯಾಕೆ ಅಂದರೆ ಗಟ್ಟಿ ಇರುತ್ತೆ ನಾಟಿ ಕೋಳಿ. ಅದರಿಂದ ಕುಕ್ಕರಲ್ಲೇ ಮಾಡಿದ್ರೆ ಚೆನ್ನಾಗಿ ಪೀಸೆಲ್ಲ ಚೆನ್ನಾಗಿ ಬೇಯತ್ತೆ. ಮತ್ತು ಅದರಲ್ಲಿರೋ ಬ್ಯಾಡ್ ಸ್ಮೆಲ್ಲೆಲ್ಲ ಹೋಗುವವರೆಗೂ, ನೀರೆಲ್ಲ ಹಿಂಗೋಗುವವರೆಗೂ ನಾವು ಈ ಅರಿಶಿನ ಉಪ್ಪಿನ ಜೊತೆಗೆ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನಾವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವೋ ಸಾಂಬಾರು ಅಷ್ಟೇ ರುಚಿಯಾಗಿ ಬರುತ್ತೆ. ನೋಡಿ, ಈ ಎಲ್ಲ ರೆಡಿಯಾಗಿದೆ. ಈಗ ನಾನು ರುಬ್ಕೊಂಡಂಥ ಮಸಾಲೆನ ನಾನು ಹಾಕ್ತಾಯಿದ್ದೀನಿ. ಅದು ಒಂದು ಸಣ್ಣ ಕುದಿ ಬರುವವರೆಗೂ ಬಿಟ್ಬಿಟ್ಟು ನಮಗೆ ಎಷ್ಟು ನೀರು ಬೇಕಾಗತ್ತೆ ನೋಡಿ, ಸಾಂಬಾರು ಕನ್ಸಿಸ್ಟೆನ್ಸಿ ನಮ್ಗೆ ಎಷ್ಟು ಬೇಕು ನೋಡಿ ಅಷ್ಟನ್ನು ನಾವು ಒಂದೇ ಸತಿ ಹಾಕಬೇಕು. ಪದೇ ಪದೇ ಹಾಕಿದ್ರೆ ಅದು ರುಚಿ ಬರೋಲ್ಲ. ಮತ್ತು ಕುಕ್ಕರನ್ನು ಸ್ವಲ್ಪ ದೊಡ್ಡದಾಗಿರೋನೇ ಇಡಿ, ಯಾಕೆ ಅಂದರೆ ಚಿಕ್ಕದ್ರಲ್ಲಿಟ್ಟು ಅದು ಎಲ್ಲ ವಿಸಲ್ ಹತ್ರ ಎಲ್ಲ ಸುರಿದೋಗ್ಬಿಟ್ಟಿರುತ್ತೆ. ಹಂಗಾದಾಗ ಏನಾಗುತ್ತೆ, ಅದ್ರ ರುಚಿಯೆಲ್ಲ ಹೋಗ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ನೋಡಿ ಒಂದೇ ಸತಿ ನಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ನಿಮ್ಗೆ ಅದು ಗೊತ್ತಾಗಿಲ್ಲ ಅಂದರೆ ಸ್ವಲ್ಪ ಕೈಗೆ ಬಿಟ್ಕೊಂಡು ರುಚಿ ನೋಡಿದ್ರೆ ನಿಮಗೆ ಉಪ್ಪು ಖಾರ ಎಲ್ಲ ನಿಮಗೆ ಗೊತ್ತಾಗ್ಬಿಡುತ್ತೆ. ಒಂದದ ಗೊತ್ತಾದರೆ ನಾವೇನೇ ಆ ರೀತಿ ಎಲ್ಲ ನೋಡಲ್ಲ, ಆದರೂ ಒಂದು ಅಳತೆಲಿ ಗೊತ್ತಾಗತ್ತೆ. ನಿಮ್ಗೆ ಗೊತ್ತಾಗಿಲ್ಲ ಅಂತಂದರೆ ಆ ರೀತಿ ಟ್ರೈ ಮಾಡ್ಬೋದು. ನೋಡಿ, ಇದನ್ನು ಎಷ್ಟು ಬೇಕಷ್ಟು ನೀರನ್ನು ಹಾಕಿ ಸ್ವಲ್ಪ ರುಚಿ ಏನಾರ ಕಡಿಮೆ ಇತ್ತು ಅಂತ ಪಕ್ಷದಲ್ಲಿ ಈ ಟೈಮಲ್ಲಿ ಸ್ವಲ್ಪ ರುಚಿಯನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೇಕಾಗತ್ತೆ.
ರುಚಿ ನಾವು ಆಗಲೇ ಉಪ್ಪನ್ನು ಹಾಕಿರ್ತೀವಿ, ಆದ್ರೂ ಸ್ವಲ್ಪ ಏನಾದರೂ ಈಗೆಲ್ಲ ನೀರೆಲ್ಲ ಹಾಕಿರ್ತೀವಿ ಜಾಸ್ತಿನ, ಇನ್ನೊಂದು ಸ್ವಲ್ಪ ಸಪ್ಪೆ ಇತ್ತು ಅನ್ನುವಂಥ ಟೈಮಲ್ಲಿ ಇನ್ನು ಈಗೇನೇ ಇಟ್ಟಿದ್ದೀವಲ್ಲ ಈ ಹಂತದಲ್ಲಿ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡ್ಕೊಂಡು ಕುಕ್ಕರನ್ನು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 3ರಿಂದ 4 5 ವಿಸಲ್ ತೆಗೆದ್ರೂ ಪರವಾಗಿಲ್ಲ. ನೋಡಿ, ರೆಡಿಯಾಗಿದೆ ಸಾಂಬಾರು ರೆಡಿ ಇದೆ. ಇದನ್ನು ನಾವು ಬಸ್ಸಾರಲ್ಲಿ ಮಾಡಿ ಪಲ್ಯ ಥರ ಮಾಡಬೇಕು ನೋಡಿ. ನಮಗೆ ಸಾಂಬಾರಲ್ಲೂ ಬೇಕು ಅಂದರೆ ಪೀಸನ್ನು ಸ್ವಲ್ಪ ಇಟ್ಟು ಸ್ವಲ್ಪ ಕೆಳಗಡೆ ತಗೋಬೇಕು. ಈಗ ನಾನು ಖಾರನೇ ಎತ್ತಿಟ್ಟಿದ್ದೆ ನೋಡಿ, ಅದನ್ನು ಸ್ವಲ್ಪ ಆಯಿಲನ್ನು ಬಿಟ್ಬಿಟ್ಟು ಚೆನ್ನಾಗಿ ಅದು ಹಸಿ ವಾಸನೆ ಹೋಗುವವರೆಗೂ ಹುರಿಬೇಕು. ಹುರಿದಾದ ನಂತರ ಸ್ವಲ್ಪ ಉಪ್ಪನ್ನು ಹಾಕಿ ಸ್ವಲ್ಪ ನೀರು ಹಾಕಬೇಕು. ಹಾಕಿ ಒಂಚೂರು ಅದು ಹೊಂದ್ಕೊಳ್ಳುವವರೆಗೂ ಮಾಂಸ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಎಷ್ಟು ರುಚಿ ಇರುತ್ತೆ ಅಂದರೆ ಒಂದು ಸತಿ ಟ್ರೈ ಮಾಡಿ ಈ ವಿಧಾನದಲ್ಲಿ, ನಿಮಗೆ ಎಷ್ಟು ಇಷ್ಟ ಆಗುತ್ತೆ ಅಂತ ಕಮೆಂಟಲ್ಲಿ ನೀವೇ ತಿಳಿಸ್ತೀರ ನೋಡಿ. ಎಷ್ಟು ರುಚಿಕರವಾದ ನಾಟಿ ಕೋಳಿ ನೋಡಿ. ಪೀಸು ಸ್ವಲ್ಪ ನಾನು ಸಾಂಬಾರಲ್ಲೂ ಬಿಟ್ಟಿದ್ದೀನಿ. ಅನ್ನದ ಜೊತೆಗೆ ಮುದ್ದೆ ಜೊತೆಗೆ ಸೂಪರ್ ಕಾಂಬಿನೇಷನ್ ಆದಂಥ ನಾಟಿ ಕೋಳಿ ಬಸ್ಸಾರು ರೆಡಿ ಇದೆ. ತುಂಬಾ ಟೇಸ್ಟಿಯಾಗಿತ್ತು. ನೀವು ಮಾಡಿ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. Thank you.